Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕಂದಾಯ ಇಲಾಖೆಯಲ್ಲಿ ಖಾಲಿರುವಂಥ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 1500ಕ್ಕೂ ಹೆಚ್ಚು ಹುದ್ದೆಗಳ ಒಂದು ಅಧಿಸೂಚನೆ ಇನ್ನೇನು ಪ್ರಕಟವಾಗಲಿದೆ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಕಂದಾಯ ಇಲಾಖೆಯಲ್ಲಿ ಪ್ರಮುಖವಾಗಿ ವಿಲೇಜ್ ಅಕೌಂಟೆಂಟ್ಗಳಲ್ಲಿ ವೇಕೆನ್ಸಿ ಇದೆ ಹಾಗೂ ಸರ್ವೆ ಇಲಾಖೆಯಲ್ಲಿ ಸ್ವಲ್ಪ ವೇಕೆನ್ಸಿ ಇದೆ. ಎಷ್ಟು ಅಂತಲೂ ಹೇಳ್ತೇನೆ. ವಿಲೇಜ್ ಅಕೌಂಟೆಂಟು ಸುಮಾರು ಒಂದು ಹತ್ರ ಹತ್ರ 1,500 ಪೋಸ್ಟು ರಾಜ್ಯದಲ್ಲಿ ವೇಕೆನ್ಸಿ ಇದೆ. ಅದನ್ನು ಭರ್ತಿ ಮಾಡೋದಕ್ಕೆ ಕ್ಯಾಬಿನೆಟಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಕೂಡ ಇದನ್ನು ಆದಷ್ಟು ಶೀಘ್ರವಾಗಿ ಭರ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಬಹುಶಃ ಈ ಕ್ಯಾಬಿನೆಟು ಅಥವಾ ಮುಂದಿನ ಕ್ಯಾಬಿನೆಟಲ್ಲಿ ಅದು ಅಪ್ರೂವಲ್ ಆದ ತಕ್ಷಣ ಅದನ್ನು ನಾವು ಭರ್ತಿ ಮಾಡುವಂಥ ಪ್ರಕ್ರಿಯೆಯನ್ನು ಈ ಬರುವ ಫೆಬ್ರವರಿ ತಿಂಗಳಿಗೆ ಚಾಲನೆ ಮಾಡ್ತೇವೆ. ಸೊ ಹತ್ರ ಹತ್ರ 1,500ದವರೆಗೆ ವಿಲೇಜ್ ಅಕೌಂಟೆಂಟ್ಸನ್ನು ರಿಕ್ರೂಟ್ ಮಾಡುವಂತಹದ್ದು ಎಲ್ಲ ಜಿಲ್ಲೆಗಳಿಗೂ ಕೂಡ ಕೊಡುವಂತಹದ್ದನ್ನು ಕೆಲಸಕ್ಕೆ ನಾವೀಗಾಗಲೇ 2 ತಿಂಗಳಿಂದ ಕೆಲಸ ಮಾಡಿದ್ದೇವೆ. ಈಗ ಫೈನಲ್ ಕ್ಯಾಬಿನೆಟ್ ಅಪ್ರೂವಲ್ಗೆ ಫೈಲ್ ಬರ್ತಾ ಇದೆ.
ಸರ್, ಸರ್ಕಾರದಿಂದ
ಎರಡನೇದು ಸರ್ವೆ ಇಲಾಖೆಯಲ್ಲೂ ಕೂಡ ಸುಮಾರು ವೇಕೆನ್ಸೀಸ್ ಇದೆ. ಈಗಾಗಲೇ ಒಂದು ಸುತ್ತು 357 ಸರ್ವೇಯರ್ಸನ್ನು ರಿಕ್ರೂಟ್ ಮಾಡೋದಕ್ಕೆ ಈಗಾಗಲೇ ನಾವು ಸರ್ಕಾರದಲ್ಲಿ ತೀರ್ಮಾನ ಮಾಡಿದ್ದೇವೆ. ಅದನ್ನು ಮುಂದೆ ರಿಕ್ರೂಟ್ಮೆಂಟಿಗೆ ಆದೇಶವನ್ನು ಕೊಟ್ಟಿದ್ದೇವೆ. ಸಾಲು ಅದು ಆಗಿ ಇನ್ನೂ ಸುಮಾರು ಸರ್ವೆಯಲ್ಲಿ ಕೆಲಸ ಜಾಸ್ತಿ ಪೆಂಡಿಂಗ್ ಇರೋದ್ರಿಂದ ಇನ್ನೂ ಒಂದು 590 ಪೋಸ್ಟ್ಗಳ ರಿಕ್ರೂಟ್ಮೆಂಟಿಗೆ ಈಗ ಮೂವ್ ಮಾಡ್ತಾ ಇದ್ದೇವೆ. CM ಅವರು ಈ ಸರ್ವೆ ಇಲಾಖೆಯಲ್ಲಿರೋ ವೇಕೆನ್ಸಿಗಳನ್ನು ಸಂಪೂರ್ಣವಾಗಿ ಭರ್ತಿ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಸೊ 357 ರಿಕ್ರೂಟ್ಮೆಂಟ್ ಈಗಾಗಲೇ ಅಪ್ರೂವ್ ಆಗಿದೆ. ಇನ್ನು ಅದು ಹೊರತುಪಡಿಸಿ ಇನ್ನೂ ಅಧಿಕವಾಗಿ ವೇಕೆನ್ಸಿ ಇರ್ತಕ್ಕಂಥ 592 ಪೋಸ್ಟ್ಗೂ ಕೂಡ ವೇಕೆನ್ಸಿಗೆ ಈಗ ಮೂವ್ ಮಾಡ್ತಾ ಇದ್ದೇವೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ಅದಕ್ಕೆ ಅಪ್ರೂವಲ್ ಸಿಕ್ಕಿದ್ರೆ ಒಟ್ಟಾರೆ ಎಲ್ಲ ಸೇರಿದರೆ ಈ ಎರಡೂ ಬ್ಯಾಚ್ ಸೇರಿದರೆ 1,000ದವರೆಗೆ ಸರ್ವೆ ಡಿಪಾರ್ಟ್ಮೆಂಟ್ಗೆ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಮೂರನೇದು, ಲೈಸೆನ್ಸ್ಡ್ ಸರ್ವೇಯರ್ಸನ್ನು ಅಪಾಯಿಂಟ್ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಅದರ ಮುಖಾಂತರವಾಗಿ ಈಗಾಗಲೇ ನಮ್ಮ ಸರ್ಕಾರ ಬಂದ ತಕ್ಷಣವೇ 1,500 ಪೋಸ್ಟು ಭರ್ತಿ ಮಾಡೋದಕ್ಕೆ ನಾವು ರಿಕ್ರೂಟ್ಮೆಂಟನ್ನು ಮಾಡಿ ಅದರಲ್ಲಿ ಸುಮಾರು 750 ಜನ ಎಲಿಜಿಬಲ್ ಆಗಿದ್ದಾರೆ. ಎಲ್ಲರೂ ಎಲಿಜಿಬಲ್ ಆಗಿಲ್ಲ, ಎಲ್ಲ ಎಕ್ಸಾಮ್ ಬರೆದವರು ಎಲ್ಲರೂ ಎಲಿಜಿಬಲ್ ಆಗಿಲ್ಲ. 750 ಜನಕ್ಕೆ ನಾವು ಟ್ರೈನಿಂಗು ಕೊಟ್ಟಿದ್ದೇವೆ 2 ತಿಂಗಳದು. ಈಗ ಈ ತಿಂಗಳಿನಲ್ಲಿ ಅವರಿಗೆಲ್ಲ ಜಿಲ್ಲೆಗಳಿಗೆ ವರ್ಕ್ ಲೋಡ್ ನೋಡಿಕೊಂಡು ಆಯಾ ಜಿಲ್ಲೆಗೆ 750 ಜನ ಲೈಸೆನ್ಸ್ ಸರ್ವೇಯರ್ಸನ್ನು ಕೂಡ ನಾವು ಅಲೋಕೇಶನ್ ಮಾಡ್ತಾ ಇದ್ದೇವೆ. ಸೊ ನೀವು ಹೇಳ್ದಾಗೆ ಕಂದಾಯ ಇಲಾಖೆಯಲ್ಲಿ ಜನಗಳಿಗೆ ಬೇಕಾಗಿರ್ತಕ್ಕಂಥ ಕೆಲಸಗಳು ಎಲ್ಲೆಲ್ಲಿ ವಿಳಂಬ ಆಗ್ತಾ ಇದೆ ಅನ್ನೋದನ್ನು ಗುರುತಿಸಿ ಅದು ಸಿಬ್ಬಂದಿ ಕೊರತೆಯಿಂದ ವಿಳಂಬ ಆಗ್ತಾ ಇದ್ದರೆ ಅಂತಹ ಕೊರತೆಯನ್ನು ನೀಗಿಸೋದಕ್ಕೆ ನೇಮಕಾತಿ ಪ್ರಕ್ರಿಯೆಗೂ ಕೂಡ ನಮ್ಮ ಸರ್ಕಾರದಲ್ಲಿ ಭಾಳ ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಇಡೀ ಕ್ಯಾಬಿನೆಟ್ಟು ಅದರ ಪರವಾಗಿದೆ. ಈಗಾಗಲೇ ನಾವು ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟು ಫೈನಲ್ ಸ್ಟೇಜ್ಗೆ ಬರ್ತಾ ಇದೆ. 357 ಸರ್ವೇಯರ್ಸ್ ರಿಕ್ರೂಟ್ಮೆಂಟಿಗೆ ಆದೇಶ ಆಗಿದೆ. ಇನ್ನು 592 ಮಾಡ್ತೇವೆ. 750 ಜನ ಲೈಸೆನ್ಸ್ ಸರ್ವೇಯರ್ಸನ್ನು ಕೂಡ ಈ ತಿಂಗಳಲ್ಲಿ ಎಲ್ಲ ಜಿಲ್ಲೆಗಳಿಗೆ ಒದಗಿಸ್ತೇವೆ.
ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರೀವಿಯಸ್ನ ನೋಟಿಫಿಕೇಷನ್ಗಳಲ್ಲಿ ನಿಮಗೆ ಡೈರೆಕ್ಟ್ ಸೆಲೆಕ್ಷನ್ ಕೂಡ ಇರ್ತಿತ್ತು. ಆದರೆ ಈಗ ಈ ಒಂದು ಪ್ರಸ್ತುತ ನೋಟಿಫಿಕೇಷನಲ್ಲಿ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಲಾಗುತ್ತದೆ. ಎರಡು ಪೇಪರ್ಗಳನ್ನು ಒಳಗೊಂಡಂತೆ ಟೋಟಲ್ 200 ಮಾರ್ಕ್ಸ್ಗೆ ಈ ಒಂದು ಎಕ್ಸಾಮ್ಸನ್ನು ನಿಗದಿಪಡಿಸಲಾಗಿದ್ದು, 200 ಮಾರ್ಕ್ಸ್ಗಳಲ್ಲಿ ಸಂಬಂಧಪಟ್ಟಂತೆ ನೀವು ಅತಿ ಹೆಚ್ಚಿನ ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಜಿಲ್ಲಾವಾರು ಮತ್ತು ನಿಮ್ಮ ಕ್ಯಾಟಗರಿ ವೈಸು ಕಂಪ್ಲೀಟಾಗಿ ಮೆರಿಟ್ ಆಧಾರದ ಮೇಲೆ ರಿಟನ್ ಎಕ್ಸಾಮಿನೇಷನಲ್ಲಿ ಹೈಯೆಸ್ಟ್ ಸ್ಕೋರ್ ತೆಗೆದಂಥ ವಿದ್ಯಾರ್ಥಿಗಳಿಗೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ. ಹಾಗಾಗಿ ಈ ಒಂದು ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ಗೋಸ್ಕರ ಹಿಂದೆ ನಮ್ಮ Police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಈಗ ಆಲ್ರೆಡಿ ಹೊಸ ನೋಟಿಫಿಕೇಷನಲ್ಲಿ ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ಎಕ್ಸಾಮ್ಸನ್ನು ನಡೆಸಲಾಗುತ್ತದೆ ಅಂತ ನಮ್ಮ Police fighters YouTube ಚಾನಲಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮ್ಮ Police fighters YouTube ಚಾನಲಲ್ಲಿ ಕಂಪ್ಲೀಟ್ ವಿಡಿಯೋವನ್ನು ಕೂಡ ನೋಡಿ. ಸ್ನೇಹಿತರೆ, ಯಾರೆಲ್ಲ ವಿದ್ಯಾರ್ಥಿಗಳು ಗ್ರಾಮ ಲೆಕ್ಕಿಗ ಹುದ್ದೆಗಳಿಗೆ ಕಾಯ್ತಿರುವಂಥ ಅಭ್ಯರ್ಥಿಗಳಿಗೆ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ ಮತ್ತು ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.